ಅಣ್ಣತಮ್ಮರು ಕೂಡಿ ನಡಿಬೇಕಾಗ್ಯದ, ಬ್ಯಾರೆ ಹೋದಂತ ಸಂಸಾರ ಒಂದಾಗಿ ನಡಿಬೇಕಾಗ್ಯದ.
ಹೌದ್ ಹೌದ.
ಹಾಲು ಮತ್ತು ಸತ್ಯ ಸಿದ್ರೆ ಅನೇಕ ಪಾಠಗಳ ಜನರಿಗೆ ಹೇಳಬೇಕಾಗ್ಯದ.
ಹೌದ್ ಹೌದ್ರಿಪ್ಪ.
ಹೇಳಿದ್ರಪ್ಪ ಆಗಲೇ ಹಳೆಯವ್ರದವ್ರಿಗತ್ತ ನಾನು ಹಂಗಾಯ್ತು, ನಾನು ಹಿಂಗಾಯ್ತು ಅಂತ ಹೇಳ್ತೀನಿ. ಸರ್, ಹಂಗ ಮಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತ ಕೇಳಿದ್ರೆ ನಮ್ಕಿನ ವಯಸ್ಸಾಗಿ ಹಿರಿಯರು ಆ ಮೇಲಾಗಿ ಹೇಳಿದ್ರು ಅವರು, ನಾವು ಮನವಿ ಮುತ್ಯಾರ ಶಿಶು ಮಕ್ಕಳು, ಮನವಿ ಮುತ್ಯಾರ ದಾರಿ ಒಳಗೆ ನಡಿಲಕತ್ತೇವ್ರು ಅಂದ್ರು.
ಹಿರಿಯರದಿರಿ. ಹಾ. ಹೌದು.
ಆ ಏನಪ್ಪ ನಮ್ ಕ್ಯಾಲಿ ಶುರು ಮಾಡಿದ ಕೂಡಲೇ ಅಲ್ಲಿಗೆ ಬಿಟ್ಟು ಬಂದ್ರು ಸರ್, ಇಲ್ಲಿಗೆ ಬಂದ್ರು ಅವ್ರು.
ಹೌದ್ರಿ.
ಬನ್ನಿ ಕಪ್ಪಿಗತ್ತ ಟಣಕ್ ಟಣಕ್ ಜಿಗಿಲಾಕತ್ರು. ಮಣಿ ಮಾರ ಯಾವಾಗ ಹಿಂಗ ಮಾಡ್ಯಾನ, ಯಾವ ಸ್ಟೇಜ್ನಾಗ ಮಾಡ್ಯಾನ ಹಿಂಗ?
ಅವರು ಮಾಡಿಲ್ರಿಪ್ಪ, ಇವ್ರು ಮಾಡ್ತಾರೆ.
ಬೇಕಲ್ಲ ಅವ್ರು ಮಾಡ್ದಂಗ ನೀವು ಅವ್ರಕಿನ್ನ ಹೆಚ್ಚಿಗೆ ತಿಳ್ಕೊತೀನ ಇವತ್ತ.
ಹೌದ್ ಹೌದು.
ಯಾಕಂತ ಕೇಳಿದ್ರೆ ನಾವು ಸಣ್ಣವ್ರು, ಅವ್ರ ನಂತರ ಈ ಕಡೆ ಈ ಕಡೆ ಮೊಬೈಲ್ ಕ್ಯಾಶರ್ದಾಗ ಕೇಳ್ದವ್ರು ನಾವು.
ಹೌದ್ ಹೌದ್ರಿಪ್ಪ.
ನಾವಂತೂ ಕರೆ ಕರೆ ನೋಡಿಲ್ಲ. ಮತ್ತೆ ಅವ್ರ ಶಿಶು ಮಕ್ಕಳಾಗಿರಪ್ಪ ಅಂತಂದ್ರ ಎಲ್ಲಾರು ಹೇಳ್ತಿದ್ರು ಮನೆ ಮತ್ತೆ ಹಾಡ್ಲಕತ್ನಪ್ಪ ಅಂತಂದ್ರ ತುಂಬಿದ ಹೊಳಿ ಅಡ್ಡುದಡಿ ಸೋಸ್ ಹೊಂಟಂಗ ಹಂಗ ಹಾಡ್ತಿರತ್ತೇಳಿ ಮಂದಿ ಹೇಳ್ತಾರ.
ಹೌದ್ ಹೌದ್ರಿಪ್ಪ.
ಮತ್ತೆ ನೀ ಹಂಗ ಹಂಗ ಬಂದ್ ಹುಚ್ಚಿಗತ್ಲೆ ಹಿಂಗ ಮಾಡುದು ಹಿಂಗ ಮಾಡುದು ಮಾಡ್ಲಕತ್ತಿ ಅಂದ್ರ ಅವ್ರು ಹಿಂಗ ಹಂಗ ಯಾವಾಗ ಮಾಡಿದ್ರು? ಅತ್ತೆ ಅವ್ರ ತಾಣಾಗ ಮಲಗ ಮಾಡ್ಕೊತ ಅವ್ರದ್ದೆಲ್ಲ ಬ್ಯಾರೆ.
ಅವ್ರದೇ ಬೇರೆ ತೆಗೆದ್ರಿ, ಇವ್ರು ಬೇರೆ, ಅವ್ರದ್ದು ಇವ್ರದ್ದು.
ಮತ್ತೆ ಸರ ಹಿಂಗೆಲ್ಲ ಮಾಡ್ತೀರಪ್ಪ ಅಂತಂದ್ರೆ ನಿಮ್ಗೆ ಹೆಂಗಾರ ಹಿರಿಯರ್ ಮಾಡ್ಬೇಕು? ನಾವು ನಿಮ್ಮ ನೋಡಿ ಕಲ್ತು ಮುಂದಿನ ಊರಾಗ ಹೋಗಿ ಹೇಳೋರ್ ಇರ್ತೇವೆ.
ಹೌದ್ ಹೌದ್.
ಇಂಥ ಮಾಸ್ತರ್ಗಳು ಬಂದೇವ್ರು ಹುಲ್ಲಾದವ್ರ ಜೋಡಿ ಕಾರ್ಯಕ್ರಮ ಇದ್ದು ಮರಿಗುದ್ದಿ ಊರಾಗ.
ಹಾ.
ಮರಿಗುದ್ದಿ ಊರಾಗ ಜನ ಭಾಳ ಪ್ರೋತ್ಸಾಹ ಕೊಟ್ರು. ಇವತ್ತಿನ ದಿನ ನಮ್ಮ ಜೋಡಿ ಹಾಡುವಂಥವ್ರು ಭಾಳ ಚಂದ ವಿಷಯಗಳ ಬಳಕೆ ಆದವು.
ಹೌದ್ ಹೌದ್ರಿಪ್ಪ.
ಇಂಥ ಮಾತುಗಳನ್ನು ಮುಂದಿನ ಊರಾಗ ಹೋಗಿ ಹೇಳ್ತಿರ್ತೇವೆ. ಮತ್ತೆ ಅದೇ ಇದು ಬಿಟ್ಟು ಇಂಥದ್ದೆಲ್ಲ ಮುಂದಿನ ಸಂಧಿಗೆ ಬಂದು ಮಾಡಕ್ ಹೋಗ್ಬೇಡ್ರಿ ಸರ.
ಹೌದ್.
ನಾವು ಹಾಡೋದ್ರೊಳಗ ನಾವು ಮಾತಾಡೋದ್ರೊಳಗ ಇಂಥಲ್ಲೇ ತಪ್ಪದಪ್ಪ ತಮ್ಮ ಅಂದ್ರೆ ನಾ ಇವತ್ತಿನ ದಿನದೊಳಗೆ ಆಯ್ತು ಸರ್, ಇಂಥ ತಪ್ಪು ಇತ್ತಪ್ಪ ಅಂತ ಒಪ್ಪನ ಅಂತ ಹೇಳ್ರಿ, ಮುಂದಿನ ಊರಾಗ ಹೇಳ್ತೀನಿ ಅಂತ ನಾ ಹೇಳ್ತೇನೆ.
ಹೌದ್ ಹೌದ್ರಿ.
ಯಾಕ್ರಿ ಹಿರಿಯರ? ಅದು ಇದು ಬಿಟ್ಟು ಚಂದ್ರ ಏನದ ಹಂಗೆ ಹುಚ್ಚರುಗತ್ಲೆ ಮಾಡುದು ನಮಗಾಗಿ ಬರಲ್ಲದು. ನೀವು ಮಾಡ್ತದ ನನಗಾಗಿ ಬರಲ್ಲ, ಎಟ್ಟೆ ನನಕಿನ್ನ ದೊಡ್ಡವದೇ ಅಂತ ಹೇಳಕತ್ತೀನಿ ಮಾತ.
ಹಾ, ಹೌದ್ ಹೌದ್.
ಅದಕ್ಕೆ ಇನ್ನೊಂದು ಮಾತೇನಪ್ಪ ಅಂತ ಕೇಳಿದ್ರ, ನಾಗೂರ ಲಕ್ಷ್ಮಣ ನಾಡ ಮ್ಯಾಗಿನ ಸಿಂಹ ಹಾಲ ಮತ್ತದ ಹುಲಿ ಹೈನಾಳ ಚಂದ್ರಾಮ.
ಏನ್ ಹೇಳಪ್ಪ? ಹೌದಾ?
ನಾಗೂರ ಲಕ್ಷ್ಮಣ ನಾಡ ಮ್ಯಾಗಿನ ಸಿಂಹ ಹಾಲ ಮತ್ತದ ಹುಲಿ ಹೈನಾಳ ಚಂದ್ರಾಮ.
ಹಾ ಹಾ.
ಗಾಯನ ಕೋಗಿಲೆ ಗುರು ಬಿಜ್ಜರಿಯ ಸ್ವಾಮ ಆಲಕನೂರ್ ಮಾಯಣ ಪೂಜಾರಿಗೆ ಎರಡು ಮಠಗಳ ಮ್ಯಾಲ ಪ್ರೇಮ.
ಹೌದ್ರಿಪ್ಪ.
ಜಾಡಿ ಹೊತ್ತ ಜಗ ಸುತ್ತಿ ಪುರಾಣ ಬರೆದ ಹುಲಿಜಂತಿ ಅಡಿಯಪ್ಪ ಮತ್ತೊಂದು ಜಗದ ಉಳಿದ ಜೈರ ನಾಮ ಅಂತ ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಇವತ್ತಿನ ದಿನದ ಮತ್ತೆ ಒಳ್ಳೆ ಮಾತುಗಳನ್ನು ಹೇಳಿದ್ರು ನಮ್ಮ ಸರಿಜೋಡಿ ಕಲಾವಿದರು.
ಹಾ.
ಯಾಕಂತ ಕೇಳಿದ್ರೆ ಮಾಳಿಂಗರಾಯನ ಸಿದ್ಧಾಂತಿಕ ವಿಷಯಗಳನ್ನು ಹೇಳ್ರಿ.
ಹಾ.
ಇವತ್ತು ಹೆಣ್ಣು ಮಕ್ಕಳು ಬಂದಾರಪ್ಪ ಅಂತಂದ್ರೆ ಹೆಣ್ಣು ಮಕ್ಕಳ ಮ್ಯಾಗ ಮಾತು ಹೇಳ್ರಿ. ಆ ಅಂತ ಮಾತುಗಳನ್ನ ಹೇಳ್ಯಾರ.
ಹೇಳ್ರಿ.
ಇವತ್ತಿನ ದಿನದೊಳಗೆ ಮಾಳಿಂಗರಾಯನ ಸನ್ನಿವೇಶ ಹೆಂಗಪ್ಪ ಅಂತ ಕೇಳಿದ್ರ, ಸತ್ತೇರಿ ಗ್ರಾಮ ಸಿರಾಡೋಣ ಮಠದಾಗ ಲಿಂಗ ಪ್ರೇಮದವರು ಭಕ್ತಿ ಮಾಡ್ತದೆ ಯಾರು?
ಹೆಂಗ್ರಿಪ್ಪ?
ನನ್ನಪ್ಪ ಶರಣ ಮಾಳಿಂಗರಾಯ.
ಹೌದ್ ಹೌದ್ರಿಪ್ಪ.
ಮಾಳಿಂಗರಾಯಪ್ಪ ಅಂತಂದ್ರೆ ಅಂತವಪ್ಪ ಅಂತ ಕೇಳಿದ್ರೆ ಉಂಡು ಊಟ ಹೇಳ್ತಿದ್ದ, ಕಂಡ ಕನಸು ಹೇಳ್ತಿದ್ದ, ಕೈಲಾಸ ಸುದ್ದಿ ಹೇಳ್ತಿದ್ದ, ಮುಂದೆ 12 ವರ್ಷ ಆಗು ಸುದ್ದಿ ಹೇಳ್ತಿದ್ದ, ಹಿಂದೆ 12 ವರ್ಷ ಆಗ್ಲಾರ ಸುದ್ದಿ ಹೇಳ್ತಿದ್ದ ನನ್ನಪ್ಪ ಶರಣ ಮಾಳಿಂಗರಾಯ.
ಹೌದ್ ಹೌದ್ರಿಪ್ಪ.
ಲಿಂಗ ಗುರು ಬಿರಣದೇವರಪ್ಪ ಅಂತಂದ್ರೆ ಎಂತವ?
ಅವ ಎಂತವ್ರಿಪ್ಪ?
ಹರಿ ಹಾವಿನ ಗಂಡ, ಉರುವಿ ಕಿಚ್ಚಿನ ಗಂಡ, ಕೆಂಗಾರ ಗನ್ನ, ಗುಂಗಾರ ಮೀಸಿ, ಹೊನ್ನ ಹೊಂಕಳ. ಯಾಕಪ್ಪ ಅಂತ ಕೇಳಿ ಕಣ್ಣಿನ ಕೆಂಡ ಕರ ಲಿಂಗ ಬಿರಣದೇವ್ರ.
ಹೌದ್ ಹೌದ್ರಿ.
ಮಾಳಿಂಗ್ರ ಕರೆದೊಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ?
ಎಲ್ಲೋ ಮಾಡಪ್ಪ, ದಿನನಿತ್ಯನ ಸೀತ ಸೇವೆ ಮಾಡ್ತಾ ನೌಲಿ ಮಾಡಿನ ಸೀತಾಳ ಜಂತು ಹೊತ್ತಿನ ಹುಡ್ಕಾಯಿ ನನಗೆ ಬಾಳ ಬೇಸರ ನಾಗ್ಯಾವ.
ಹಾ ಹಾ.
ನಾಳೆಗೇನಾದ್ರೂ ಸೇವೆ ಮಾಡ್ತಪ್ಪ ಅಂತಂದ್ರೆ ಪಾಂಡ್ರಕೋಟಿ ಹೂವ ನಾಗರಬಾವಿ ಸೀತಾಳ ತಂದೆಪ್ಪ ಅಂತಂದ್ರೆ ಸೇವೆ ಮಾಡಿ, ಇಲ್ಲಿಕಪ್ಪ ಅಂತಂದ್ರೆ ಸೇವಾ ಇಲ್ಲಿಗೆ ಸಾಕು ಬಿಟ್ಟು ಬಿಡುತ್ತೆ ಲಿಂಗ ಬಿರಣದೇವ್ರು ಹೇಳ್ದ.
ಹೌದ್ರಿಪ್ಪ.
ಅವಾಗ ಗುರುವಿನ ಮಾತಿಗೆ ಶರಣ ಮಾಳಿಂಗ್ರ ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ?
ಯಪ್ಪ, ಗೋಡಾಗೇರಿ ಗುಡದಾಗ 12 ವರ್ಷ ತಪವನ ಮಾಡಿ ಸಾವಿರಾರು ಶಿಷ್ಯ ಬೇಕಂತ ತಿಳ್ಕೊಂಡು ಡೋಣಾಜಿ ಹೆಗ್ಗೇರಿ ಕೆರೆ ಒಳಗೆ ನನಗೆ ಬೋಧನೆ ಕೊಟ್ಟ ಚಿನ್ನ ಕರ್ಕೊಂಡು ಬಂದಿದಿ.
ಹಾ.
ಯಕೋಚಿತ್ತೊಂದು ಪಾಂಡ್ರಕೋಟಿ ಹೂವ ನಾಗರಬಾವಿ ಸೀತಾಳ ಸಂಬಂಧ ಸೇವಾ ಬ್ಯಾಡತ್ತಲ್ವೋ ಗುರುವೇ, ನನ್ನ ಪ್ರಾಣ ಹೋದ್ರ ಹೋಗಲಕರೆ ತಂದೆ ತರ್ತಾರ ಶರಣ ಮಾಳಿಂಗರಾಯ ಅಂತ.
ಹೌದ್ ಹೌದ್ರಿಪ್ಪ.
ಅವಾಗ ಏನ್ ಮಾಡ್ತಾನ?
ಏನ್ ಹೇಳ್ತಾನ್ರಿಪ್ಪ?
ಗುರುವಿನ ಪಾದಕ್ಕೆ ಶರಣ ಮಾಡಿ ಹೋಮನ ಕಂಬಳಿ ಬಗಲಿಗೆ ಹಾಕಿ ನೇಮದ ಬೆತ್ತ ಕೈಯಾಗ ಹಿಡಿದು ಬಗಲಿಗೆ ಭಂಡಾರ ಚೀಲ ಹಾಕಿ ಬಲಗೈಯ ಹೂವಿನ ಕೈ ಹಿಡ್ಕೊಂಡು ಎಲ್ಲಿಗೆ ನಡೆದ?
ಎಲ್ಲಿ ಹೋದ್ರಿಪ್ಪ?
ಪಾಂಡ್ರಕೋಟಿ ಹೂವ ನಾಗರಬಾವಿ ಸೀತಾಳ ತರ್ಬೇಕ ತಿಳ್ಕೊಂಡು ಶರಣ ಮಾಳಿಂಗರ ದಾರಿ ಒಳಗ ಸಾಗಿ ನಡೆದ.
ಹಾ.
ಹಿಂಗಿದ್ದಂತ ಸಂದರ್ಭದೊಳಗ ಶರಣ ಮಾಳಿಂಗರ ಒಂದು ನಮ್ಮ ಮಾತು ನೆನಪಿಗೆ ಬರ್ತದ.
ಹೆಂಗ್ರಿಪ್ಪ?
ತಾಯಿ ಕನಬಾಯಿ ಮನ್ಯಾಗ ಇರ್ತಾಳ. ತಾಯಿ ಆಸೆ ತಗೊಂಡ್ ಹೋದ್ರೆ ಏನಾದ್ರೂ ದೌಡ್ ನನ್ನ ಕೈ ವಶವ ತಿಳ್ಕೊಂಡು ಎಲ್ಲಿಗೆ ಬಂದ?
ಎಲ್ಲಿ ಬಂದ್ರಿಪ್ಪ?
ಆಗಿನ ಜತ್ತಿ ನಾರಾಯಣಪುರ ಸಡ್ಡದಾಗ ಇರ್ತಕ್ಕಂಥ ಹುಲಿಜಂತಿ ಊರಿಗೆ ಬಂದು ನೋಡ್ತಾನ. ತಾಯಿ ಮನ್ಸದ ಮಕ್ಕಳು ಸುಗರ್ ನಿದ್ದೆ ಮಾಡ್ತಿರ್ತಾಳ.
ಹೌದ್ ಹೌದ್ರಿಪ್ಪ.
ಅಂತ ನಿದ್ದೆ ಒಳಗ ನನ್ನ ತಾಯಿನೇನಾದ್ರೂ ಎಬ್ಸಿಯಪ್ಪ ಮುಂದೆ ಏನಾರ ಪಾಪಿ ಕಿಡಕಿನ ತಿಳ್ಕೊಂಡು ಬಾಗಲ ತೋಳಿಗೆ ತಲೆ ಹಚ್ಚಿ ನಿಂತಾನ ನಪ್ಪ ಶರಣ ಮಾಳಿಂಗರಾಯ.
ಹೌದ್ ಹೌದ್ರಿ.
ಅವಾಗ ತಾಯಿ ಕನಬಾಯಿ ಕನಸು ಬೀಳ್ತದ.
ಏನಕ್ಕಲ್ರಿಪ್ಪ?
ಗುರು ಆಟ ಹಿಡ್ದಂಗಾಗಿತ್ತು, ಮಗ ಮನೆಗೆ ಬಂದಂಗಾಗಿತ್ತು. ಸಟ್ಟನೆ ಎದ್ದು ಪಟ್ಟನೆ ನೋಡ್ತಾಳೆ, ಶರಣ ಮಾಳಿಂಗರಾಯ ಬಾಗಿಲ ತೋಳಿಗೆ ತಲೆ ಹಚ್ಚಿ ನಿಂತಿದ್ದ.
ಹೌದ್ ಹೌದು.
ಅವಾಗ ಮಗನ ಮಾರಿ ಮ್ಯಾಗ ಕೈ ಆಡಿಸಿ ಕೇಳ್ತಾಳ ತಾಯಿ ಕನಬಾಯಿ, ಎಲ್ಲೋ ಮಾಳಪ್ಪ, ಅಪ್ಪನ ಅರವತ್ತ ಸಬ್ಬನ ಸರ್ವತ್ತ ಹಾಲು ಗಲ್ಲ ಬಾಡಿ ಹೊಳ ತುಟ್ಟುವನ ಯಾವ ಯಾರೇ ನಂದಾರೋ ಯಾರೇ ನಾಡ್ಯಾರೋ ಮಗನ ಇಲ್ಲಿ ಯಾಕೆ ಬಂದಿದೆ ಅಂತೇಳಿ ಮಾಳಪ್ಪಗ ತಾಯಿ ಕನಬಾಯಿ ಕೇಳೋದು.
ಏನ್ ಕೇಳ್ತಾರ್ರಿಪ್ಪ? ಹೌದ್ ಹೌದ್ರಿಪ್ಪ.
ತಾಯಿ ಮಾತಿಗೆ ನನ್ನಪ್ಪ ಶರಣ ಮಾಳಿಂಗರ ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ?
ಯಾರು ನಂದಿರ್ತಾಯಿ, ಯಾರು ನಾಡಿರ್ತಾಯಿ, ಕಾಡಬಾರದು ಕಾಡ್ಯಾನ, ಬೇಡಬಾರದು ಬೇಡನ, ಗಾಂಧಿ ಕ್ವಾರ ದೇವರ, ಗಾಂಧಿ ವಿದ್ಯಾದೇವರ, ಜೀವಕ್ಕೆ ಮುನ್ನುವಂತ ದೇವರ, ಕ್ವಾನೂರು ಮಠದಾಗಿರ್ತಕ್ಕಂಥ ಕರ್ಸಿದ ದೇವರ, ಸಿರಾಡೋಣ ಮಠದಾಗಿರ್ತಕ್ಕಂಥ ಗುರುಲಿಂಗ ಬೆರಣ ದೇವರ, ಪಾಂಡ್ರಕೋಟೆ ಹೂವ ನಾಗರಬಾವಿ ಸೀತಾಳ ಬಿಡನ ತಾಯಿ ತರ್ಲಾಕ್ ಹೊಂಟಿನ ಆಶೀರ್ವಾದ ಮಾಡಂದ.
ಹೌದ್ ಹೌದು. ಹೌದ್ರಿಪ್ಪ.
ಮಗನ ಮಾತನ್ನ ಕೇಳಿ ಹೊಟ್ಯಾನ ಕಳ್ಕೆತ್ತ ಕೈಯಾಗ ಬಂದಂಗಾಯ್ತು, ಮುಗುಲ ಹರಿದು ಮೈ ಮ್ಯಾಗ ಬಿದ್ದಂಗಾಯ್ತು. ಹರಿದಿರ್ತಕ್ಕಂಥ ಕಳ್ಳ ಮಾಳಿಂಗರಾಗ ಒಂದು ಮಾತು ಹೇಳ್ತದ.
ಏನ್ ಹೇಳ್ತಾರ್ರಿಪ್ಪ?
ಯಪ್ಪೋ ಮಾಳಪ್ಪ, ಪಾಂಡ್ರಕೋಟೆ ಹೂವ ನಾಗರಬಾವಿ ಸೀತಾಳ ಸಾಮಾನ್ಯ ತಿಳಿದೇನೋ ಮಗನ?
ಹಾ.
ಹಾದಾಗ ಹಣವಿನ ಕೌಲ, ಹರಿವು ಹಾವಿನ ಕೌಲ, ರಿಕ್ಕಿ ಚೋಳನ ಕೌಲ, ಕೊತ್ತಲದ ಕ್ವಾಟಿ ಮ್ಯಾಗ ಯಾಕಪ್ಪ ಅಂತ ಕೇಳಿದ್ರೆ ಪಾಂಡವರು ಕಾವಲು ಮಾಡ್ಲಕತ್ತಾರ. ಭೂಮಿ ತುಕ್ಕದ ಗದ ಹಿಡ್ಕೊಂಡು ಭೀಮಸೇನ ನಿಂತಾನ.
ಹಾ, ಹೌದವ್ರಿ.
ಜೇರ ಕರ್ತನಿ ಅಲ್ಲಿಗೆ ಹೋದಪ್ಪ ಅಂತ ನಿನ್ನ ಪ್ರಾಣ ಹಿಡ್ತಾರ ಮಾಳಪ್ಪ, ಬಂದಿ ಕಾನೊಳಗೆ ಒಗಿತಾರ. ಅಂತ ಕೆಟ್ಟ ಗುರುವಿನ ಸೇವೆ ಇಲ್ಲಿಗೆ ಸಾಕು ಬಿಟ್ಟು ಬಿಡತ್ತೆ ತಾಯಿ ಕನಬಾ ಹೇಳಲು.
ಹಾ.
ಅವಾಗ ತಾಯಿ ಮಾತಿಗೆ ನನ್ನಪ್ಪ ಕರುಣ ಅಂತ ಮಾಳಿಂಗನ ಹೇಳ್ತಾರ.
ಏನ್ ಹೇಳ್ತಾನ್ರಿಪ್ಪ?
ಯಾವ ತಾಯಿ ನಿಂದೊಂದು ಆಶೀರ್ವಾದ ಹೊಂದಿದ್ರೆ, ತಂದೆ ಕೃಪಾ ಹೊಂದಿದ್ರೆ, ಗುರುವಿನ ದಯ ಹೊಂದಿದ್ರೆ, ಇದ್ರ ಹೊಳೆ ಇಷ್ಟಿನ ತಾಯಿ ಚಂದ್ರ ಸೇವೆ ಮಾಡ್ತೇನೆ ಕೂಡ ಆಶೀರ್ವಾದ ಅಂತ ಶರಣ ಮಾಳಿಂಗರಾಯ.
ಹೌದ್ ಹೌದು.
ಅವಾಗ ತಾಯಿ ಕಣವ ಹೇಳ್ತಾಳ, ಎಲ್ಲೋ ಮಾಳಪ್ಪ, ನಿನ್ನ ಮಾತಿಗೆ ಮೆಚ್ಚಿ, ನಿನ್ನ ಬಲ್ಲಿರ್ತಕ್ಕಂಥ ಗುರುವಿನ ಶಕ್ತಿಗೆ ಮೆಚ್ಚಿನಿ, ಬರೋ ಬಂದಿದೆ ಜಾಮ ಜಳಕ ಊಟ ಉಡುಗೆ ಮಾಡ್ಕೊಂಡೆ ಹೋಗು ಮಾಳಪ್ಪ ಅಂತೇಳಿ ತಾಯಿ ಕಣಬ ಎಂದಳು.
ಏನಪ್ಪ? ಹೌದು ಹೌದು.
ತಾಯಿ ಮಾತಿಗೆ ಕಿಮ್ಮತ್ತು ಕೊಟ್ಟು ಶರಣ ಮಾಳಿಂಗರ ಬಂದು ಪಡಸಾರಿ ಒಳಗೆ ಕೂತ.
ಹೌದಾ?
ತಾಯಿ ಕಣಬ ಹೇಳಿ ಮಾಳಿಂಗರನ ಎರಡನೇ ಹಂತಾಗಿರ್ತಕ್ಕಂಥ ಈರಮ್ಮ ಶರಣಿಗೆ ಎಬ್ಬಸ್ತಾಳ.
ಹೌದ್ರಿಪ್ಪ.
ಏಳು ಈರಮ್ಮ, ನಿಮ್ಮ ರಾಯರು ಬಂದಾರ, ಜಾಮ್ ಜಳಕ ಮಾಡು, ನೇಮ್ ನಿಷ್ಠೆ ಮಾಡು, ಪೂಜೆ ಮಾಡ್ಕೊಂಡು ಕೇಳಿ ಶರಣ ಮಾಳಿಂಗರ ಊಟಕ್ಕೆ ರೆಡಿ ಮಾಡು, ಜಳಕಕ್ಕೆ ರೆಡಿ ಮಾಡಂದ ಕಾಲಕ್ಕ ಸಟ್ಟನೆ ಎದ್ದು ಪಟ್ಟಣ ಜಳಕ ಮಾಡಿ ಪೂಜೆ ಪುನಸ್ಕಾರ ಮುಗಿಸಿನ ಹಾಲು ಹಳ್ಳಕ್ಕೆ ಹೋಗಿ ನೀರ್ ತರಬೇಕು ತಿಳ್ಕೊಂಡು ಈರಮ್ಮ ಶರಣಿ ಹೆಂಗ್ ಹೊಂಟ್ಲು?
ಹಾ. ಹೆಂಗ ಹೊಂಟಿದ್ರಿಪ್ಪ?
ಚಿನ್ನದ ಸಿಂಬೆ ಮಾಡಿ ರನ್ನದ ಕೊಡ ಹಿಡಿದು ಗಗ್ಗರ್ಗಟ್ಟಿ ಇಳಿದು ರಾಜ ಬೀದ ಹಾಯ್ದು ರಾಯರ ಓಣೆಗಾಯ್ದು ಹುಲಿಜತ್ತಿ ಹಾಲು ಹೊರದಾಗ ತೆರೆ ಹೊಡೆದು ಸೀತಾ ತುಂಬ್ಕೊಂಡು ಬಂದ ಕಾಮನ್ ಹಂಡೆ ಕಾಸ್ತಾಳ, ಭೀಮನ್ ಹಂಡೆ ಬರಸ್ತಾಳ.
ಹೌದು ಹೌದು.
ಶರಣ ಮಾಳಿಂಗರ ಜಳಕಕ್ಕೆ ರೆಡಿ ಮಾಡಿ ಒದರದ ಕಾಲಕ್ಕ ಮಾಳಿಂಗರ ಹೆಂಗ್ ಬರ್ತಾನ?
ಹಾ. ಹೆಂಗ್ ಬರ್ತಾನ್ರಿಪ್ಪ?
ಕಸ್ಕಸಂಗಿ ಕಳೆದಿಟ್ಟು, ಮುರುಗಿ ಮುಂಡಾಸ ಬಿತ್ತಿಟ್ಟು, ನಾಗರ ಬೆಟ್ಟ ಎತ್ತಿಟ್ಟು, ಭಂಡಾರ ಚೀಲ ಸರಿಸಿಟ್ಟು, ಬಾಗಿ ಬತ್ತಲೆಯರ ಬಂದ ಜಳಕ ಕೂತಾನ ನಪ್ಪ ಶರಣ ಮಾಳಿಂಗರಾಯ.
ಹೌದು ಹೌದು.
ಹಿಂಗಿದ್ದಂತ ಸಂದರ್ಭದೊಳಗೆ ಈರಮ್ಮ ಶರಣ ವಿಚಾರ ಮಾಡ್ತಾಳ.
ಏನ್ ಹೇಳ್ತಾರಪ್ಪ?
ಹಾಲು ಮತದವರು ಕೈವಶ.